ಕುಂತಿಯ ಜನ್ಮದ ಹೆಸರೇನು ಅಂತ ಕೇಳಿದ್ಯಾ? ಕುಂತಿಯ ಜನ್ಮದ ಹೆಸರೇನು ಅಂತ ಕೇಳಿದ್ಯಾ? ಉತ್ತರ ಪ್ರಥಾ. ಚಿತ್ರಾಂಗದೆ ಮತ್ತು ಅರ್ಜುನನ ಮಗ ಯಾರು ಅಂತ ಕೇಳಿದ್ಯಾ? ಅದರಲ್ಲಿ ಉತ್ತರ ಬಬ್ರುವಾಹನ. ಹನುಮಂತನ ವಾನರ ತಂದೆ ಯಾರು ಅಂತ ಕೇಳಿದ್ಯಾ? ಕೇಸರಿ. ಕೇಸರಿ. ಲಕ್ಷ್ಮಣನ ಹೆಂಡತಿಯ ಹೆಸರೇನು ಅಂತ ಕೇಳಿದ್ಯಾ? ಊರ್ಮಿಳ. ರಾವಣನು ಯಾವ ದೇವರ ಪರಮ ಭಕ್ತನಾಗಿದ್ದನು ಅಂತ ಕೇಳಿದ್ಯಾ? ಶಿವ, ಈಶ್ವರ. ಸಹದೇವನ ಶಂಖದ ಹೆಸರೇನು ಅಂತ ಕೇಳಿದ್ಯಾ? ಮಣಿಪುಷ್ಪಕ ಅಂತ ಹೆಸರು. ಕುರುವಂಶದ ರಾಜಧಾನಿ ಯಾವುದಾಗಿತ್ತು ಅಂತ ಕೇಳಿದ್ಯಾ? ಹಸ್ತಿನಾಪುರ. ರಾಮನನ್ನು ಗಂಗಾ ನದಿ ದಾಟಿಸಿದ ಶಂಗೀಪುರ ದೊರೆ ಯಾರು ಅಂತ ಕೇಳಿದ್ಯಾ? ಗುಹಾ. ರಾಮ ಸೇತು ಯಾರ ನೇತೃತ್ವದಲ್ಲಿ ನಿರ್ಮಿಸಲಾಯಿತು ಅಂತ ಕೇಳಿದ್ಯಾ? ಅದರಲ್ಲಿ ನಳ ಉತ್ತರ. ರಾಮ ರಾವಣರ ಯುದ್ಧದಲ್ಲಿ ಇಂದ್ರ ಕಳುಹಿಸಿದ ರಥದ ಸಾರಥಿ ಯಾರು ಅಂತ ಕೇಳಿದ್ಯಾ? ಮಾತಲಿ. ಈ ವರ್ಷ ಸ್ವರ್ಣವಳ್ಳಿ ಮಠದಿಂದ ಆಯೋಜಿಸಿದ ಭಗವದ್ಗೀತಾ ಅಭಿಯಾನದ ಮಹಾಸಮರ್ಪಣೆ ನಡೆಯುವ ಜಿಲ್ಲೆ ಯಾವುದು ಅಂತ ಕೇಳಿದ್ಯಾ? Audience poll. Vijayapura. Vijayapura. ಪ್ರಪಂಚದ ಉದ್ದವಾದ ನದಿ ಯಾವುದು ಅಂತ ಕೇಳಿದ್ಯಾ? ನೈಲ್ ನದಿ. ಸೌರವ್ಯೂಹದ ಯಾವ ಗ್ರಹವನ್ನ ಕೆಂಪು ಗ್ರಹ ಎಂದು ಕರೆಯುತ್ತಾರೆ ಅಂತ ಕೇಳಿದ್ಯಾ? ಮಂಗಳ. ಪ್ರತಿ ವರ್ಷ ಸಹಕಾರ ಸಪ್ತಾಹವನ್ನ ಯಾವಾಗ ಆಚರಿಸುತ್ತಾರೆ ಅಂತ ಕೇಳಿದ್ಯಾ? ನವೆಂಬರ್ 14ರಿಂದ 20. ಈ ವರ್ಷ ಉತ್ತರ ಕನ್ನಡ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೆಯುತ್ತೆ ಅಂತ ಕೇಳಿದ್ಯಾ? ಶಿರ್ಸಿಯಲ್ಲಿ ನಡೀತಾ ಇದೆ. ಮಹಾಕಾವ್ಯವನ್ನ ರಚಿಸಿದವರು ಯಾರು ಅಂತ ಉತ್ತರ ಇದೆ, ಪ್ರಶ್ನೆ ಇದೆ, ಸಾರಿ, ಉತ್ತರ ಈಗ ಆಪ್ಷನಲ್ ಬರುತ್ತೆ, ಇದು ಪಾಸ್ ಆಗೋದಿಲ್ಲ. ನೇರ ಪ್ರಶ್ನೆ, ನೇರ ಉತ್ತರ. ಓಕೆ. ಗಣಪತಿ, ಶುಕಮುನಿ, ವೇದವ್ಯಾಸ, ಶ್ರೀಕೃಷ್ಣ. ನಿಮ್ಮ ಸಮಯ ಪ್ರಾರಂಭ ಆಗಿದೆ, ಉತ್ತರ ಹೇಳಬಹುದು. ಓಕೆ, ವೇದವ್ಯಾಸ ಅಂತ ಉತ್ತರ ಹೇಳಿದ್ದಾರೆ. ಜೋರ ಚಪ್ಪಾಳೆ. ಇದರಲ್ಲಿ ಉತ್ತರ ಯಾವುದು ಅಂತ ಎರಡನೇ ಟೀಮ್ ಅವ್ರು ಹೇಳಬೇಕು. ನಿಮ್ಮ ಸಮಯ ಪ್ರಾರಂಭ ಆಗಿದೆ.
ಹ? ಉತ್ತರ ಮೋಹಿನಿ ಅಂತ ಹೇಳಿದ್ದಾರೆ. ಹೌದಾ? ಗುಡ್. ಉತ್ತರ ಭೀಷ್ಮ ಅಂತ ಹೇಳಿದ್ದಾರೆ. ಓಕೆ, ನೇರವಾಗಿ 10 ಅಂಕಗಳನ್ನ ಮೂರನೇ ತಂಡ ಪಡ್ಕೊಳ್ತಾ ಇದೆ. Very good. ಈಗ ನಾಲ್ಕನೇ ತಂಡದ ಬಾಂಧವರು ಯಾರು ಅಂತ ನೀವು ಹೇಳ್ಬೇಕು. ಯಮಧರ್ಮ ಅಂತ ಉತ್ತರ ಹೇಳಿದ್ದಾರೆ. ಜೋರಾದ ಚಪ್ಪಾಳೆ. Very good. ನಿಮಗೆ ನೇರವಾಗಿ 10 ಅಂಕವನ್ನು ಕೊಡ್ತಾ ಅಂತ ಐದನೇ ತಂಡದವರು ಹೇಳ್ಬೇಕು. ನಿಮ್ಮ ಸಮಯ ಪ್ರಾರಂಭ ಆಗಿದೆ. ಹ? ದೂರ್ವಾಸ ಅಂತ ಉತ್ತರ ಹೇಳಿದ್ದಾರೆ. ಐದನೇ ತಂಡದಿಂದ ಪ್ರಾರಂಭ ಆಗುತ್ತೆ. ಪ್ರಶ್ನೆ ಒಮ್ಮೆ ಮಾತ್ರ ಹೇಳ್ತೀನಿ. ಓಕೆ, ಇದು ಪಾಸ್ ರೌಂಡ್ ಇದೆ. ಇದು ಪಾಸ್ ರೌಂಡ್ ಇದೆ. ಯಾರು ಆಡಿಯನ್ಸ್ ಉತ್ತರ ಹೇಳ್ಬೇಡಿ. ಇವರು ಉತ್ತರ ಹೇಳಲಿಕ್ಕೆ ಆಗ್ಲಿಲ್ಲ ಅಂದ್ರೆ ನೀವು ಉತ್ತರ ಹೇಳ್ಬೋದು. ರಥದ ಮುಂದೆ ಯಾರು ಬಂದಿದ್ದಕ್ಕಾಗಿ ಭೀಷ್ಮ ಶಸ್ತ್ರತ್ಯಾಗ ಮಾಡಿದನು? ಐದನೇ ತಂಡದ ನಿಮ್ಮ ಪ್ರಶ್ನೆ ಪ್ರಾರಂಭವಾಗಿದೆ, ಹೇಳ್ಬೇಕು. ಹಾ? ರಣರಂಗದಲ್ಲಿ ಕೃಷ್ಣನು ಊದಿದ ಶಂಖದ ಹೆಸರೇನು ಅಂತ ನಾವು ಕೇಳ್ತಾ ಇದ್ದೀವಿ. ನಾಲ್ಕನೇ ತಂಡದವರು ನೇರವಾಗಿ ಉತ್ತರವನ್ನು ಹೇಳಬೇಕು. ನಿಮ್ಮ ಸಮಯ ಪ್ರಾರಂಭ ಆಗಿದೆ. ಪಾಂಚಜನ್ಯ ಅಂತ ಹೇಳಿದ್ದಾರೆ. ಅವರು ಯಾರು ಅಂತ ಮೂರನೇ ತಂಡಕ್ಕೆ ಕೇಳ್ತಾ ಇದ್ದೀವಿ. ಮೂರನೆಯವರು ಹೇಳಬೇಕು. ನಿಮ್ಮ ಸಮಯ ಪ್ರಾರಂಭ ಆಗಿದೆ. ದ್ರೋಣ ಅಂತ ಉತ್ತರ ಹೇಳಿದ್ದಾರೆ. ಉತ್ತರ ಸರಿಯಾಗಿದೆ. ದ್ರೋಣಾಚಾರ್ಯರು. ಚಕ್ರ ದುರ್ಯೋಧನ ನೀರಿನಲ್ಲಿ ಅಡಗಿಕೊಳ್ಳಲು ಸಹಾಯವಾದ ವಿದ್ಯೆ ಯಾವುದು ಅಂತ ಎರಡನೇ ತಂಡ ಕೇಳ್ತಾ ಇದ್ದೀವಿ. ದುರ್ಯೋಧನ ನೀರಿನಲ್ಲಿ ಅಡಗಿಕೊಳ್ಳಲು ಸಹಾಯವಾದ ವಿದ್ಯೆ ಯಾವುದು ಅಂತ ಎರಡನೇ ತಂಡ ಕೇಳ್ತಾ ಇದ್ದೀವಿ. ನಿಮ್ಮ ಸಮಯ ಪ್ರಾರಂಭ ಆಗಿದೆ. ಪಾಸ್ ಮುಂದಿನ ತಂಡಕ್ಕೆ ಹೋಗುತ್ತೆ. ಪಾಸ್ ಒಂದನೇ ತಂಡ. ಪಾಸ್ 5, ಪಾಸ್ 4. ಹೇಳಿದ್ದಾರೆ, ಕರೆಕ್ಟ್ ಇದೆ. ಜಲಸ್ತಂಭನ ಅಂತ ಉತ್ತರ ಹೇಳಿದ್ದಾರೆ. ಜೋರಾದ ಚಪ್ಪಾಳೆ. ಮಾಯಾ ಯುದ್ಧ ಬಲ್ಲ ಭೀಮನ ಮಗ ಯಾರು ಅಂತ ಕೇಳ್ತಾ ಇದ್ದೀವಿ. ಒಂದನೇ ತಂಡದವರು ಉತ್ತರ ಹೇಳಬೇಕು. ನಿಮ್ಮ ಸಮಯ ಪ್ರಾರಂಭ ಆಗಿದೆ. ಘಟೋತ್ಕಜ ಅಂತ ಉತ್ತರ ಹೇಳಿದ್ದಾರೆ. ಎಕ್ಸಲೆಂಟ್. ತುಂಬಾ ನೇರವಾದ 10 ಅಂಕ ನಿಮಗೆ ಮುಕ್ತಾಯ ಆಗ್ತಾ ಇದೆ. ಈಗ ಮೂರನೇ ರೌಂಡ್ ಅನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ.
ಒಂದ್ಸಲ ಸ್ಕೋರ್ ಹೇಳಿ.
ಎರಡೇ ರೌಂಡ್ ಐತೆ, ನಾಲ್ಕು ರೌಂಡ್ ಆದ್ಮೇಲೆ ಲಾಸ್ಟ್ ರೌಂಡ್. ಓಕೆ, ಮೂರನೇ ರೌಂಡ್ ಅನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಮೂರನೇ ರೌಂಡ್ ಅನ್ನ ನಾಲ್ಕನೇ ತಂಡದಿಂದ ಈಗ ಬರ್ತಾ ಇದೆ. ನಿಮ್ಮಿಂದ ಶುರು ಮಾಡ್ತಾ ಇದ್ದೀನಿ.
ಇದು ಆಪ್ಷನ್ ಪ್ರಶ್ನೆ ಆಗಿರೋದ್ರಿಂದ ಪಾಸ್ ಇರೋದಿಲ್ಲ. ನೇರವಾಗಿ ಪ್ರಶ್ನೆ, ನೇರವಾದ ಉತ್ತರ. ಪ್ರಶ್ನೆ 1, ನಾಲ್ಕನೇ ತಂಡಕ್ಕೆ. ಪುತ್ರ ಪ್ರಾಪ್ತಿಯಾಗಿ ಅಗ್ನಿದೇವನು ದಶರಥನಿಗೆ ನೀಡಿದ ವಸ್ತು ಯಾವುದು? ಆಪ್ಷನ್: ಹಣ್ಣು, ಪಾಯಸ, ತೆಂಗಿನಕಾಯಿ, ಕ್ಷೀರ. ಚೆನ್ನಾಗಿದೆ. ಈಗ ಮೂರನೇ ತಂಡಕ್ಕೆ ಪ್ರಶ್ನೆ. ಆಪ್ಷನ್ ಇದೆ: ವಸಿಷ್ಠ. ಡೌಟ್ ಇತ್ತಾ? ಹೌದಾ? ಕರೇನಾ? ತಗೊಳ್ಳ? ಏನ್ ಮಾಡೋಣ? ವಿಶ್ವಾಮಿತ್ರ ಅಂತ ಉತ್ತರ ಕೊಟ್ಟಿದ್ದಾರೆ, ತಗೊಳ್ಳೋಣ. ನೀವು ಎರಡನೇ ತಂಡದವರು ನೇರ ಪ್ರಶ್ನೆಗೆ ಉತ್ತರ ಹೇಳಬೇಕು. ಸುಗ್ರೀವ ಅಂತ ಉತ್ತರ ಹೇಳಿದ್ರು. ಚಪ್ಪಾಳೆ ಹಾಕಿ ಜೋರಾಗಿ. ಎಕ್ಸಲೆಂಟ್. ಮಣಿಭದ್ರ ಅಂತ ಇದೆ. ಒಂದನೇ ತಂಡದವರು ಉತ್ತರ ಹೇಳ್ತಾರೆ. Maricha. Very good, very good, excellent. ಈ ನಾಲ್ಕು ಆಪ್ಷನ್ ಅಲ್ಲಿ ಯಾವುದು ಅಂತ ಐದನೇ ತಂಡದವರು ಹೇಳಬೇಕು. ನಿಮ್ಮ ಸಮಯ ಪ್ರಾರಂಭ ಆಗಿದೆ. ಆ? ಏನ್ ಡೌಟ್ ಇತ್ತಾ? ಆ? ಏನ್ ಹೇಳಿದ್ದಾರೆ? ಭೂಮಿ ಉಳುವಾಗ ಅಂತ ಪ್ರಶ್ನೆ ಇದೆ. ದಶರಥನ ಪತ್ನಿಗಳಲ್ಲಿ ರಾಮನನ್ನು ವನವಾಸಕ್ಕೆ ಕಳುಹಿಸಲು ಕಾರಣರಾದವರು ಯಾರು ಅಂತ ಎರಡನೇ ತಂಡದವರು ನೇರವಾಗಿ ಉತ್ತರ ಹೇಳಬೇಕು. ಕೈಕೇಯಿ ಅಂತ ಉತ್ತರ ಹೇಳಿದ್ದಾರೆ. ಇವರು ಯಾರು? ಅಹಲ್ಯೆಗೆ ಕಲ್ಲಾಗುವಂತೆ ಶಾಪ ನೀಡಿದವರು ಯಾರು? ಹ? ಗೌತಮ ಅಂತ ಉತ್ತರ ಹೇಳ್ತಾ ಇದ್ದಾರೆ. ಸರಿಯಾದ ಉತ್ತರ. ಹದ್ದು ಯಾವುದು ಅಂತ ಕೇಳಿದೀವಿ. ನೀವು ನಾಲ್ಕನೇ ತಂಡದವರು ಉತ್ತರ ಹೇಳಬೇಕು. ನಿಮ್ಮ ಸಮಯ ಪ್ರಾರಂಭ ಆಗಿದೆ. ಜಟಾಯು ಅಂತ ಉತ್ತರ ಕೊಟ್ಟಿದ್ದಾರೆ. ಸರಿಯಾಗಿದೆ. ತುಂಬಾ. ರಾಮನು ಹನುಮಂತನಿಗೆ ನೀಡಿದ ಗುರುತು ಯಾವುದು? ಸೀತಾನ್ವೇಷಣೆಗೆ ರಾಮನು ಹನುಮಂತನಿಗೆ ನೀಡಿದ ಗುರುತು ಯಾವುದು ಅಂತ ಐದನೇ ಟೀಮ್ನವ್ರು ಹೇಳ್ಬೇಕು. ನಿಮ್ಮ ಸಮಯ ಪ್ರಾರಂಭ. ಹ?
ಯಾವ ಟೈಪು?
ಯಾವ ಟೈಪ್ ಉಂಗುರ ಹೇಳ್ತೀರಾ? ಉಂಗುರ ಅಂತ ಹೇಳಿದ್ದಾರೆ, ಸರಿಯಾಗಿದೆ. ಮುದ್ರೆ ಉಂಗುರ ಅಂತ ಉತ್ತರ ಬರುತ್ತೆ. ಅವರಿಗೆ ಅನ್ನು ಕರೆಯುತ್ತಾರೆ. ಒಂದನೇ ತಂಡದ ಪ್ರಶ್ನೆ, ನೇರವಾಗಿ ನಿಮ್ಮ ಸಮಯ ಪ್ರಾರಂಭ. ಹ? ಉತ್ತರ ಹೇಳ್ತಾ ಇದ್ದಾರೆ ವಿಶ್ವಕರ್ಮ ಅಂತ. ಹೊಡೀರಿ ಚಪ್ಪಾಳೆ ಜೋರಾಗಿ. ತುಂಬಾ ಕಾಂಪಿಟೇಷನ್ ಇದೆ. ಉತ್ತರ ತಪ್ಪಾಗಿದೆ. ಪಾಸ್ ಇದೆ. ಎರಡನೇ ರೌಂಡ್, ಎರಡನೇ ತಂಡದವರು, ಮೂರನೇ ತಂಡದವರು, ನಾಲ್ಕನೇ ತಂಡದವರು, ಐದನೇ ತಂಡದವರು, ಉತ್ತರ ಹೇಳಲಿಕ್ಕೆ ನಮ್ಮ ಮಕ್ಕಳು ವಿಫಲರಾಗಿದ್ದಾರೆ. Audience please. ಮತ್ತೆ ಯಾರಾದ್ರೂ ನವೆಂಬರ್ 20 ಅಂತ ಹೇಳಿದ್ದು? Very good. November 20ನ್ನ ಮೊನ್ನೆ ಅಷ್ಟೇ ಆಗಿದೆ. ಎರಡನೇ ತಂಡಕ್ಕೆ, ಮಂಡ್ಯದಲ್ಲಿ ನಡೆಯಲಿರುವ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರನ್ನಾಗಿ ಯಾರನ್ನು ಆಯ್ಕೆ ಮಾಡಲಾಗಿದೆ ಅಂತ ಎರಡನೇ ತಂಡದವರು ಹೇಳಬೇಕು. ನಿಮ್ಮ ಸಮಯ ಪ್ರಾರಂಭ ಆಗಿದೆ. ಪಾಸು 3, 4, 5 ಇರುವ ಕಡೆ ಬಂದಕ್ಕೆ ಬರುತ್ತೆ. Pass, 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 pass. ಯಾರು ಉತ್ತರ ಹೇಳಕ್ಕಾಗ್ತಾ ಇಲ್ಲ. ಆಡಿಯನ್ಸ್? ಎಸ್, ಗೋರು ಚನ್ನಬಸಪ್ಪ ಅವರು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ. ಇತ್ತೀಚೆಗೆ ಗಯಾನಾ ದೇಶದ ಅತ್ಯುನ್ನತ ಪ್ರಶಸ್ತಿಯನ್ನ ಯಾರಿಗೆ ನೀಡಲಾಗಿದೆ? ಮೂರನೇ ತಂಡದವರು ಹೇಳಬೇಕು. ನಿಮ್ಮ ಸಮಯ ಪ್ರಾರಂಭ ಆಗ್ತಾ ಇದೆ. ಗಯಾನಾ ದೇಶದ ಅತ್ಯುನ್ನತ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗಿದೆ ಅಂತ ಮೂರನೇ ತಂಡದವರು ಹೇಳಬೇಕು. ಪಾಸ್ ಹೋಗ್ತಾ ಇರುತ್ತೆ. 4, 5, 1, 2, ಬೇಗ. ಪಾಸ್ ಇದೆ, ಪಾಸ್ ಇದೆ, ಪಾಸ್ ಇದೆ, ಪಾಸ್ ಇದೆ. ವೆರಿ ಗುಡ್, ನರೇಂದ್ರ ಮೋದಿ ಅಂತ ಉತ್ತರ ಹೇಳಿದ್ದಾರೆ. ಎರಡನೇ ತಂಡದವರಿಗೆ ಪಾಸ್ ಕ್ವಶನ್. ಉತ್ತರ ಸರಿಯಾಗಿದೆ, ಎಕ್ಸಲೆಂಟ್. ಇಂಡಿಯಾ ಮೂಲಕ ತಯಾರಿಸಲಾದ ರೈಲು ಯಾವುದು ಅಂತ ನಾಲ್ಕನೇ ತಂಡ ಕೇಳ್ತಾ ಇದ್ದೇವೆ. ಯಾರು ಉತ್ತರ ಹೇಳ್ಬೇಡಿ, ಇಲ್ಲಿ ಉತ್ತರ ಕೊಡೋರಿಗೆ ತೊಂದರೆ ಆಗುತ್ತೆ. ಅವರೇ ಹೇಳ್ತಾರೆ. ನಾಲ್ಕನೇ ತಂಡ, ನಿಮ್ ಸಮಯ ಪ್ರಾರಂಭ ಆಗಿದೆ. ವಂದೇ ಭಾರತ್ ರೈಲು ಅಂತ ಹೇಳಿದ್ದೀರಿ. ಎಕ್ಸಲೆಂಟ್. ವಂದೇ ಮಾತರಂ ರೈಲು. ತಂಡದವರು ಪಾಸ್. ಕೇಶವ ಹೆಗಡೆ ಕೊಳಗಿ ಅಂತ ಉತ್ತರ ಹೇಳಿದ್ದಾರೆ. Very good, excellent.
40 ಅಂಕಗಳನ್ನು ಪಡೆದಿದೆ. ಎರಡನೇ.